Hi friends, welcome back to my YouTube channel. Last ವಿಡಿಯೋದಲ್ಲಿ ನಾನು ತಿಳಿಸಿದೆ ಎರಡು ತಂಡ ಮಾಡಿದ್ದಾರೆ ಅಂತ, ರಜತ್ ಹಾಗೂ ಅಶ್ವಿನಿ ಅವ್ರದ್ದು ಎರಡು ತಂಡ ಮಾಡಿದ್ದಾರೆ ಅಂತ ಹೇಳಿದ್ದೆ. ಹಾಗೆ ಈಗ ಅಶ್ವಿನಿ ತಂಡದಿಂದ ರಜತ್ ತಂಡದವರಿಗೆ ಎರಡು ಟಾಸ್ಕ್ನ ನೀಡಿದ್ದಾರೆ. ಏನು ಅಂದರೆ, ಒಂದು ಕಾವ್ಯನವ್ರದ್ದು ಹೇರ್ ಕಲರ್ ಚೇಂಜ್ ಮಾಡಬೇಕು. ವಿಲನ್ ಅವರು ಕೊಟ್ಟಿರ್ತಾರೆ, ಒಂದು ಕಲರ್ಸ್ನ ಕೊಟ್ಟಿದ್ದಾರೆ, ಅದನ್ನು ಹೇರಿಗೆ ಫುಲ್ಲು ಅಪ್ಲೈ ಮಾಡಬೇಕು, ಅದು ಕಾವ್ಯನವ್ರು ಮಾಡ್ಕೋಬೇಕು ಅಂತ ಹೇಳ್ತಾರೆ ಅಶ್ವಿನಿ ಟೀಮವರು. ಸೊ ಕಾವ್ಯನವರು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಮಾಡಿ ಹೇರ್ ಕಲರ್ ಫುಲ್ಲು ಹೇರಿಗೆ ಹಾಕಿ ಒಂದು ಟಾಸ್ಕು ವಿನ್ ಆಗ್ತಾರೆ. ಅಶ್ವಿನಿ ಅವ್ರು ಕೊಟ್ಟಿರೋಂಥ ಒಂದು ಟಾಸ್ಕ್ನ ವಿನ್ ಆಗ್ತಾರೆ. ಇನ್ನೊಂದು ಏನಂದರೆ, ರಜತಿಗೆ ಕೊಡ್ತಾರೆ, ಟ್ಯಾಟೂ ಹಾಕಿಸ್ಬೇಕು. ಅಂದರೆ ಬಿಗ್ ಬಾಸಿನ ಲೋಗೋನೂ ಇರ್ಬೋದು, ಯಾವುದೋ ತುಂಬ ಟ್ಯಾಟೂ ಇರುತ್ತೆ, ಅದು ರಜತ್ ಅವ್ರು ಹಾಕಬೇಕು ಹಾಕಿಸ್ಕೋಬೇಕು ಅಂತ ಅಶ್ವಿನಿ ಟೀಮಿಂದ ಎರಡನೇ ಟಾಸ್ಕ್ನ ಕೊಡ್ತಾರೆ. ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ರಜತ್ ಅವರು ಆ ಟ್ಯಾಟೂನ ಹಾಕಿರ್ತಾರೆ. ಸೊ ಟ್ಯಾಟೂ ಹಾಕೋರು ಬಂದಿದ್ದಾರೆ ಬಿಗ್ ಬಾಸಲ್ಲಿ ಮನೆಗೆ. ಈಗ ಅದು ರಜತ್ ಅವರು ಅವ್ರದ್ದು ಅವ್ರು ಕೊಟ್ಟಿರೋಂಥದ್ದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಆ ಟ್ಯಾಟೂ ಹಾಕಿದ್ದಾರೆ. ಸೊ ಕಾವ್ಯ ಮತ್ತು ರಜತ್ ಅವರು ಎರಡು ಅಶ್ವಿನಿ ಟೀಮಿಂದ ಕೊಟ್ಟ ಎರಡು ಟಾಸ್ಕನ್ನು ಅಕ್ಸೆಪ್ಟ್ ಮಾಡಿಕೊಂಡು ಎಸ್ ಆರ್ ನೋ ಗೇಮಲ್ಲಿ ಎಸ್ ಅಂತ ಹೇಳಿ ಅವ್ರು ಕೊಟ್ಟಂತಹ ಟಾಸ್ಕಲ್ಲಿ ಆಯಿತು ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅಶ್ವಿನಿ ಇನ್ನು ರಜತ್ ಅವರು ಯಾವುದೇ ರೀತಿ ಅಶ್ವಿನಿ ಟೀಮ್ ಅವ್ರಿಗೆ ಇನ್ನೂ ಕೊಟ್ಟಿಲ್ಲ. ಸೊ ನೆಕ್ಸ್ಟು ಅವ್ರು ಯಾವುದು ಕೊಡ್ತಾರೆ ಅಶ್ವಿನಿ ಅವ್ರ ಟೀಮಿಗೆ, ಇನ್ನು ಯಾವ ರೀತಿ ಎಸ್ ಆರ್ ನೋ ಟಾಸ್ಕಲ್ಲಿ ಏನೇನು ಕೊಡ್ತಾರೆ ಅಂತ ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. Thank you.